Hey everyone, welcome back to Rio Academy. ಸ್ವಾಗತ ಸುಸ್ವಾಗತ my dear student. Finally BCom 6 semester result ಬಂದಿದೆ ಇವತ್ತು. ಅಂಡ್ ಸ್ಲೋಲಿ ಸ್ಲೋಲಿ ಎಲ್ಲ ಯೂನಿವರ್ಸಿಟಿ ರಾಣಿ ಚೆನ್ನಮ್ಮದಂತೂ ರಿಸಲ್ಟ್ ಅನೌನ್ಸ್ ಆಗಿದೆ. ಅಂಡ್ ಎಸ್ ಬಚ್ಚೋ, ಈಗ ರಿಸಲ್ಟ್ ಔಟ್ ಆಗಿದ್ದ ಕಾರಣ ಸೊ ಬೇಗ ಬೇಗ ಹೇಳಿ what is your score, because ನಾವಂತೂ ನಿಮಗೆ BCom 6 ಸೆಮಿಸ್ಟರ್ದಲ್ಲಿ ಎಲ್ಲ ಕ್ಲಾಸಸ್ ತಗೊಂಡು ಒಳ್ಳೆ ಸ್ಕೋರ್ ಮಾಡಿಸಿದ್ದೀವಿ. ಅಂಡ್ ರಿಯಲಿ ಈ ವರ್ಷ 2024-25 ಬ್ಯಾಚ್ ಕೋರ್ಸ್ಗೆ ನಾವು ಏನು ಕ್ಲಾಸಸ್ ತಗೊಂಡಿವಿ ಅಂತೂ ನನಗೆ ಅನಿಸ್ತಾ ಇದೆ ಎಲ್ಲರದು ಒಳ್ಳೆ ರ್ಯಾಂಕ್ ಬಂದಿದೆ ಅಂತ. ಹೌದು ಇಲ್ಲ? Yes or no? So ಬೇಗ ಬೇಗ ರಿಪ್ಲೈ ಮಾಡಿ, ವಿಡಿಯೋನ ಲೈಕ್ ಮಾಡಿರಿ, ಪ್ಲಸ್ ಚಾನಲ್ದಾಗಿ ಈಗ ಇರ್ರಿ, ಎಲ್ಲ ಹೋಗಕ್ ಹೋಗ್ಬೇಡ್ರಿ. Because still ನೋಡಿ BCom ಆದ್ಮೇಲೆ ಕೂಡ ರೈಟ್, ಅಂಡ್ BBA ಆದರೂ BCA ಎಲ್ಲ ಕೋರ್ಸ್ ಆದ್ಮೇಲೆ ಕೂಡ still we have a lot of things to do. ಯಾರೆಲ್ಲ ಜಾಬ್ ಮಾಡಬೇಕಾ ಅದು ಬೇರೆ ಮಾತಾಗತ್ತೆ, ಸ್ಕಿಲ್ ಸೆಟ್ ನಾವು ಮಾಡ್ತಾ ಇದೀವಿ. In the same time next ಈಗ BCom ಆದ್ಮ್ಯಾಗೆ ಏನು ಮಾಡ್ಬೇಕು ಸರ್? ಬ್ಯಾಂಕಿಂಗ್ ಕೋಚಿಂಗ್ ಆಗಿರ್ಬೋದು, MCA, MBA ಆಗಿರ್ಬೋದು, ಇದೆಲ್ಲ ಇದಾವೆ. Because PGCTದಾಗಂತೂ ಕರ್ನಾಟಕದಲ್ಲಿ ನಮ್ಮ ರಿಯೋ ಅಕಾಡೆಮಿದಲ್ಲಿ ನಮ್ಮ ಸ್ಟೂಡೆಂಟ್ಸ್ ಟಾಪ್ ಮಾಡಿದ್ದಾರೆ. ಈಗ ಬೇಗ ಬೇಗ ಹೇಳಪ್ಪ. ಸುಚನ್ 75 ಆಯ್ತ್ರಿಪ್ಪ ಪರ್ಸೆಂಟೇಜ್, ವೆರಿ ಗುಡ್, ಕಂಗ್ರ್ಯಾಚುಲೇಷನ್ ಬಚ್ಚ. ಸರ್ ಈಗ ಏನಪ್ಪ ಇದು after long time? Yes, all is well my dear student. ಬೇಗ ಬೇಗ ಲೈಕ್ ಮಾಡಿ. Congratulation, congratulation for everybody those have joined. And sir, 6 semester pass, but my 4 semester back exam result when will it come? Just editor ನೋಡ್ಬೇಕಪ್ಪ. CA new batch course Tavin definitely ಇವತ್ತು 15th onwards ನಾನು ನ್ಯೂ ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ CA ಇಂಟರ್ಮೀಡಿಯೇಟ್ಗೆ. ಬಂದಿದೆಯಾ 6 ಸೆಮಿಸ್ಟರ್ದು? Teja Gowda, I think 6 ಸೆಮಿಸ್ಟರ್ದು ಬಂದಿದೆ ರಿಸಲ್ಟ್. ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿದು ರಿಸಲ್ಟ್ ಅನೌನ್ಸ್ ಆಗಿದೆ, because you know that right. ಇವಾಗ ಏನಂದ್ರೆ now the point is that ಇಲ್ಲಿ ನೋಡಿ my dear student, end of the day result ಬಂದ ಮ್ಯಾಗೆ ಈಗ ನೆಕ್ಸ್ಟ್ ನಿಮ್ಮ ಮೇಲೆ ಕೂಡ ಜವಾಬ್ದಾರಿ ಇರುತ್ತೆ. ಏನ್ ಜವಾಬ್ದಾರಿ ಅಂದ್ರೆ ಗೈಸ್, ಈಗ ಜಾಬ್ ಮಾಡಬೇಕು ಅಥವಾ ಮುಂದೆ ಕಲಿಬೇಕು ಅಥವಾ ಕಾಂಪಿಟೇಟಿವ್ ಓದಬೇಕು, all that is very important ಇದೆ. ಸರ್ 8846 ಬಂದಿದೆ ಸರ್ PGCT ಕ್ಯಾಟಗರಿದಲ್ಲಿ. ಓಕೆ, ಭಾಳ ದೂರದಿಯಲ್ಪ, ನಮ್ಮಲ್ಲಂತೂ ಟಾಪ್ ಎಲ್ಲ ಮಾಡಿದ್ದಾರೆ. ಈಗ BCom, S, BBA, right, ಆಮೇಲೆ guys BCA, Sameer phone, BCA, BA, BSc, so ಇವ್ರು ಎಲ್ಲರದು ರಿಸಲ್ಟ್ ಬಂದಿದೆ ಈಗ 6 ಸೆಮಿಸ್ಟರ್ದು.
Correct? Six semester result ಬಂದಿದೆ ಈಗ. ಅಂಡ್ Next ಇವಾಗ ಏನ್ ಮಾಡ್ಬೇಕು ಸರ್ ಅಂದ್ರೆ ನೋಡಿ, ಈಗ ನೀವು ಒಂದು ಅಕೌಂಟ್ಸ್ ದಲ್ಲಿ finance ದಲ್ಲಿ ಚೆನ್ನಾಗಿದೆ ಅಂದ್ರೆ ನನ್ನ ಸಜೆಷನ್ ಸ್ಟಾರ್ಟ್ ಮಾಡಿ CA intermediate, correct? CA intermediate direct entry ಸಿಗ್ತಾ ಇದೆ ನಿಮಗೆ. ಅಂಡ್ ಫೀಸ್ ಕೂಡ ಅಫೋರ್ಡೆಬಲ್ ಇದೆ. CA intermediate ICAದವ್ರಿಗೆ ಅಪ್ರಾಕ್ಸಿಮೇಟ್ಲಿ 18,200 ಕೊಡಬೇಕು. ಅಂಡ್ ನಮ್ದು ಕೋಚಿಂಗ್ ಫೀಸ್ ಇದೆ 15,000 ರೂಪಾಯಿ. ಅಂಡ್ ಡೆಫಿನೆಟ್ಲಿ ಇದೆಲ್ಲ ಬಹಳ ಇಫೆಕ್ಟಿವ್ ಆಗೋದಿದೆ. ಗ್ರೂಪ್ ಒಂದು ಇದು 18,200 ರೂಪಾಯಿ ಎರಡು ಗ್ರೂಪ್ ಇರುತ್ತೆ. ಸೊ ಇದು ಕೂಡ ಒಂದು ಒಳ್ಳೆ professional course, CA chartered accountancy course. Next ಇದು ಬಿಟ್ರೆ ನೋಡಿ, ಬ್ಯಾಂಕಿಂಗ್ ಕೋಚಿಂಗ್ ಅಂತೂ ಎಸ್ ಎಲ್ಲರೂ ಪ್ಲಾನ್ ಮಾಡ್ತಾರೆ ಬ್ಯಾಂಕಿಂಗ್ ಬ್ಯಾಂಕಿಂಗ್ ಅಂತ. ನಾವು ಕೂಡ ಬ್ಯಾಂಕಿಂಗ್ ಕೋಚಿಂಗ್ ಕೊಡ್ತಾ ಇದ್ದೀವಿ at a very minimum cost. 6,000 rupees ಅಲ್ಲಿ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಸಿಗುತ್ತೆ. ಇದರಲ್ಲಿ ಏನೆಲ್ಲ ಸಿಗುತ್ತಪ್ಪ ಅಂದ್ರೆ guys, RRB, yes, IBPS, right, SBI and ನಿಮ್ದು LIC and SSC, ಇವೆಲ್ಲ ಕೋರ್ಸಸ್ 6,000 ರುಪೀಸ್ ಕೊಟ್ಟರೆ 2 ಇಯರ್ಸ್ ತನಕ ಎಲ್ಲರೆಲ್ಲ ಪ್ಲೇಸ್ ಆಗೋ ತನಕ ಹೇಳ್ಕೊಡ್ತೀವಿ. CA inter ಅಂತೂ ನೆಕ್ಸ್ಟ್ ಲೆವೆಲ್ ಕೋರ್ಸ್ ಇದೆ. ಡೆಫಿನೆಟ್ಲಿ ನಾನಂತೂ ನಿಮಗೆ ನಾನೇ ಪರ್ಸನಲ್ ಆಗಿ ಕಲಿಸ್ತೀನಿ. ಬ್ಯಾಂಕಿಂಗ್ ಆಗಿರ್ಬೋದು, ನಮ್ದು ಒಂದು ದೊಡ್ಡ ಟೀಮ್ ಇದೆ. CAದಾಗೂ ನಮ್ದು ಒಂದು ಬರೀ ಟೀಮ್ ಇದೆ, professional team. And everyone was giving their effort to make sure that ನಿಮಗೆ ಸಕ್ಸಸ್ ಏನ್ ಬೇಕಲ್ಲ, ರೈಟ್? ಸಕ್ಸಸ್ ಬೇಕಪ್ಪ ಅಂದ್ರೆ ಗೈಸ್ ಡೆಫಿನೆಟ್ಲಿ ನಾವು ಅದೇವಿ ನಿಮ್ಮ ಸಲುವಾಗಿ, ಓಕೆನಾ? So end of the day ಏನ್ ಬೇಕಂದ್ರೆ ಗೈಸ್ ಡೆಫಿನೆಟ್ಲಿ ಈಗ ಬೇಗ ಬೇಗ ಮೆನ್ಷನ್ ಮಾಡಿ what is your result ಅಂತ. What is your result? Result ಎಷ್ಟಾಗಿದೆ ನಿಮ್ದು? ಸಿಕ್ಸ್ ಸೆಮಿಸ್ಟರ್ದು ರಿಸಲ್ಟ್ ಎಷ್ಟಾಗಿದೆ? ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಮತ್ತೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿ ಇವ್ರದ್ದು ರಿಸಲ್ಟ್ ಬಂದಿದೆ. ಬ್ಯಾಂಗ್ಳೂರ್ ಯೂನಿವರ್ಸಿಟಿ, ರೈಟ್, ಮತ್ತೆ ಬ್ಯಾಂಗ್ಳೂರ್ ನಾರ್ತ್ ಮತ್ತೆ ಬ್ಯಾಂಗ್ಳೂರ್ ಸೆಂಟ್ರಲ್ ಯೂನಿವರ್ಸಿಟಿ, ದಾವಣಗೆರೆ ಯೂನಿವರ್ಸಿಟಿ, ಇವರೆಲ್ಲರದ್ದು ಸಿಕ್ಸ್ ಸೆಮಿ ರಿಸಲ್ಟ್ ಬಂದಿದೆ ಈಗ. ಸೊ ಬೇಗ ಬೇಗ ಮೆನ್ಷನ್ ಮಾಡಿ what is your result ಅಂತ. Next ಏನ್ ಮಾಡಬೇಕು ಗೈಸ್? ಡೆಫಿನೆಟ್ಲಿ ಒಂದು ಆಪ್ಷನ್ ಇದೆ ಜಾಬ್ ಮಾಡ್ಲಿಕ್ಕೆ. ಜಾಬ್ ಮಾಡ್ಲಿಕ್ಕಿಂತ ಮುಂಚೆ ಏನ್ ಬೇಕಾಗುತ್ತದೆ ನೋಡ್ಬೇಕು ಮಗ, because fourth sem backlog ಇದ್ದು MBA admission ಮಾಡ್ಲಿಕ್ಕೆ ಬರಂಗಿಲ್ಲ. ಅಂದ್ರೆ MBA ಆಗಿರ್ಬೋದು, MCA ಆಗಿರ್ಬೋದು, ಪೋಸ್ಟ್ Graduation ಕೋರ್ಸಿಗೆ ನಿಮ್ದು Graduation ಆಗಿರ್ಬೇಕು. Graduation compulsory, must and should, ಗೊತ್ತಾಗಿದೆಯಾ? So ಈಗ Graduation ಆಗಿಲ್ಲ ಅಂದ್ರೆ MBA ಆಗಿರ್ಬೋದು, MCA ಆಗಿರ್ಬೋದು, ಯಾವುದೇ ಕೋರ್ಸ್ ಮಾಡ್ಲಿಕ್ಕೆ ಬರಂಗಿಲ್ಲ. All right, all right. Patil 72% ಅಂತೆ, ವೆರಿ ಗುಡ್, ಕಂಗ್ರ್ಯಾಚುಲೇಷನ್ ಬಚ್ಚ. JP creation Pujar, ಎಷ್ಟಾಗಿದೆ ಪರ್ಸೆಂಟೇಜ್ ನಿಮ್ದು? ಬೇಗ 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 ರಿಪ್ಲೈ ಮಾಡಿ. ಅಂಡ್ ಗೈಸ್ ಡೆಫಿನೆಟ್ಲಿ ಹೈಪ್ ಮಾಡಿಪ್ಪ. ಜಸ್ಟ್ ಎಡಿಟರ್ ಕಿತ್ನಾ ಹುವಾ ಬೇಟಾ ರಿಸಲ್ಟ್? ಫೋರ್ ಸೆಮ್ ಬ್ಯಾಕ್ है सर. ओ my god, अभी कुछ नहीं कर सकते बेटा.
ನೋ ರಿಸಲ್ಟ್ ಲೇಟ್ ಆಗಿ ಬಂದ್ರೆ ಅದಕ್ಕೆ ಜವಾಬ್ದಾರಿ ನೀವು ಆಗುತ್ತೆ. ನಾಳೆ ರಿಸಲ್ಟ್ ಪಾಸ್ ಆಗಿಲ್ಲ ಅಂದ್ರೆ ಮತ್ತೆ who is responsible for it? ಅದು ಒಂದು ದೊಡ್ಡ ಕ್ವಶನ್ ಇದೆಯಲ್ಲ, ರೈಟ್? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಗೈಸ್, ಸ್ಟಾರ್ಟ್ ಮಾಡಿ ಪ್ರಿಪರೇಷನ್, ಪ್ಲಾನ್ ಮಾಡಿ. ಸುಮ್ಮನೆ ಈಗ ಆಲ್ಮೋಸ್ಟ್ ನೀವು 15-20 ಡೇಸ್ದಲ್ಲಿ ಖಾಲಿ ಕುಂತೀರಿ ಮನೆಯಾಗೆ ರಿಸಲ್ಟ್ ಬರ್ಬೇಕಂತ. ಈಗ ರಿಸಲ್ಟ್ ಬಂತು ಸರ್, ರಿಸಲ್ಟ್ ಇನ್ನೂ ಬಂದಿಲ್ಲ. ಫ್ರಾಂಕ್ಲಿನ್ ರಾಜ್ಕುಮಾರ್ ಬಂದಿಲ್ಲಪ್ಪ, ಇವತ್ತು ರಿಸಲ್ಟ್ ಬಿಟ್ಟಿದ್ದಾರೆ, ಚೆಕ್ ಮಾಡ್ರಿ. ರಿಸಲ್ಟ್ ಅನ್ನೇ ಬಿಟ್ಟಿದ್ದಾರೆ already, they have release the result ಬಚ್ಚ. ಚೆಕ್ ಮಾಡಿ ಇಲ್ಲಿ UUCMS ದಲ್ಲಿ definitely result is already release ಆಗಿದೆ. ಲಾಗಿನ್ ಮಾಡ್ರಿ ಇವತ್ತು. Sir, but 4 semester result late ಅಂತೆ ಬರೋಕ್ಕೆ. Okay sir, PGCET ranking are based on criteria for same marks. Yes, same ಮಾರ್ಕ್ಸ್ಗೆ ಹೆಂಗಿರುತ್ತೆ ಅಂದ್ರೆ, ಸೇಮ್ ಮಾರ್ಕ್ಸ್ಗೆ ನಿಮ್ದು Graduation ಮಾರ್ಕ್ಸ್ ತಗೋತಾರೆ ಅಂಡ್ ನಿಮ್ದು ಡೇಟ್ ಆಫ್ ಬರ್ತ್ ತಗೋತಾರೆ. ಸೇಮ್ ಮಾರ್ಕ್ಸ್ ಇದ್ರೆ, if you have a same marks, depends on your date of birth and graduation. On that basis they are going to select ಬಚ್ಚ. All right, ಬೇಗ ಬೇಗ ಮೆನ್ಷನ್ ಮಾಡಿಪ್ಪ. ಸರ್ BU BSc ಬಂದಿಲ್ಲ ರೀ ಸರ್, ಇನ್ನು ಸಂಜೆ ಬಂದಿಲ್ವಾ? ಓಕೆ, ಮೋಸ್ಟ್ ಮಾಡಿ ಬಿಡ್ತಾರಪ್ಪ. Sir, PGCET ranking are based on what criteria? Already I told, right? First of all ನೋಡಿ, PGCET ಹೆಂಗಿರುತ್ತೆ ಅಂದ್ರೆ, PGCET is completely based on your exams. ಈಗ ಎಕ್ಸಾಮ್ದಲ್ಲಿ ಎಕ್ಸಾಮ್ ನೋಡಿ, PGCET ಎಕ್ಸಾಮ್ದಲ್ಲಿ ನೀವು ಒಳ್ಳೆ ಸ್ಕೋರ್ ಮಾಡಿರಪ್ಪ ಅಂದ್ರೆ, say for example 68 to 70 to 75 ಮಾಡಿದ್ರೆ ರ್ಯಾಂಕ್ ಅಂತ ಬಂದ ಬರುತ್ತೆ. ಈಗ ಸೇಮ್ ಮಾರ್ಕ್ಸ್ ಬಂದಿದೆ ಅಂದ್ರೆ, 68 ಔಟ್ 68 ಇಬ್ರು ಬಂದಿದ್ದಾರೆ ಅಂದ್ರೆ, ಇಲ್ಲಿ ಏನ್ ಮಾಡ್ತಾರೆ ಅವರು? ನಿಮ್ದು ಕ್ಯಾಸ್ಟ್ ನೋಡ್ತಾರೆ, ಕರೆಕ್ಟ್? ಇನ್ಕಮ್ ಸರ್ಟಿಫಿಕೇಟ್ ನೋಡ್ತಾರೆ. ಮತ್ತು ಆದ್ರೂ ಸೇಮ್ ಬಂದಿದೆ ಅಂದ್ರೆ ಗೈಸ್, ಅವಾಗ ಏನಾಗುತ್ತೆ? ನಿಮ್ದು ಡೇಟ್ ಆಫ್ ಬರ್ತ್ ಮೇಲೆ ಅಂಡ್ ನಿಮ್ದು Graduation ಮಾರ್ಕ್ಸ್ ಮೇಲೆ ಕೊಡ್ತಾರೆ. Okay, definitely Patil sir, I will do the law. Law is also good option ಬಚ್ಚ. LLB ಇದೆ. Yes, you can do the law. Law is also good option ಇದೆ. ಅಂಡ್ Next ಏನಂದ್ರೆ, ಈಗ ನನ್ನ ಕ್ಯಾಟಗರಿದಲ್ಲಿ ಅಥವಾ ನಂದು ಸ್ಪೆಷಲೈಸೇಷನ್ ದಲ್ಲಿ ಬರೋದಂದ್ರೆ ಕೋರ್ಸಸ್ ಲೈಕ್ CA ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. CA already admissions ಆಗಿದ್ದಾವೆ students. And CA intermediate classes ನಾವು ಸ್ಟಾರ್ಟ್ ಮಾಡಿದೀವಿ ಈಗ. And students are very happy, they are learning and they are definitely improving. So ನಿಮ್ಗೆ ಯಾವುದೇ ತರದ ಡೌಟ್ ಇದ್ರೆ ಗೈಸ್, ಚಿಂತೆ ಮಾಡಕ್ ಹೋಗ್ಬೇಡ್ರಿ. 7204310030ಗೆ ಕಾಲ್ ಮಾಡಿ. ನೀವು ಏನ್ ಮಾಡಬೇಕು, ಯಾವ ರೀತಿ B.Com ಆದ್ಮೇಲೆ ಯಾವ್ದು ದಾರಿ ಇದೆ, definitely we will help you. And next ಏನಾಗ್ತಾ ಇದೆ ಅಂದ್ರೆ, ಈಗ Next ಏನಾಗ್ತಾ ಇದೆ ಗೈಸ್, B.Com result ಆದ್ಮ್ಯಾಗೆ guys, many guys they plan for jobs. ಈಗ ಏನ್ ಮಾಡ್ಬೇಕಂತಾರೆ, ಜಾಬ್ ಮಾಡ್ಬೇಕು ಸರ್, ಕರೆಕ್ಟ್? ಈಗ ಜಾಬಿಗೆ ಏನ್ ಬೇಕಾಗುತ್ತೆ? ಸ್ಕಿಲ್ಸ್ ಬೇಕಾಗುತ್ತೆ. ಸ್ಕಿಲ್ಸ್ ಅಂದ್ರೆ ಯಾವ್ದ್ರಿಪ್ಪ? ಈಗ ಅಡ್ವಾನ್ಸ್ ಎಕ್ಸೆಲ್ ಆಗಿರ್ಬೋದು, ರೈಟ್? ಪೈಥಾನ್ ಆಗಿರ್ಬೋದು, ಪವರ್ BI ಆಗಿರ್ಬೋದು, AI ಆಗಿರ್ಬೋದು. ಇದೆಲ್ಲ ಕೋರ್ಸಸ್ ಕೂಡ ನಾವು ಸ್ಟಾರ್ಟ್ ಮಾಡಿದೀವಿ.
Franklin, 4 sem back result ಬಂದಿಲ್ಲ. Okay, no problem. So guys, definitely ಇಲ್ಲಿ end of the day your result matters. End of the day how much marks you got and next what you are planning. Next ಏನ್ ಮಾಡ್ತೀರಾ, what is your planning, that is also again the very important question ಆಗಿದೆ. Sir, US CPA by scope ಇದೆಯಾ? ಪ್ರಥು ನೋಡಿ, US CPA ಹೆಂಗಿರುತ್ತೆ ಅಂದ್ರೆ ಅದು ಸ್ಕೋಪ್ ಇದೆ, ಬಟ್ ಇಂಡಿಯಾದಲ್ಲಿ US CPAಗಿಂತ CA is the has very important. CMA ಕೂಡ ಇದೆ. ಅಂಡ್ ನನ್ನ ಪ್ರಕಾರ CMA ಗೊತ್ತಾ ಇದ್ರೆ ಅಂದ್ರೆ CA ಮಾಡಿಲ್ಲ, ನಾನೇ ಕಳ್ಸ್ಕೊಡ್ತೇನೆ. I will teach and I will make sure that you'll get idea, you'll get grip on the subject. ನಾ ಹೆಲ್ಪ್ ಮಾಡ್ತೀನಿ ನಿಮಗೆ. Sir, I will do the CA course, but for education purpose by doing law, sir, it's best. CA ಮಾಡಮ್ಮ, CA intermediate is the good option. ನೋಡಿ, ಟೈಮ್ ಕೊಟ್ರೆ ಹೌದಪ್ಪ, ಈಗ ಅಪ್ರಾಕ್ಸಿಮೇಟ್ಲಿ ನೀವು 20ರಿಂದ 21 ಇದೆ, ಹೌದಲ್ಲ? ಈಗ ನೆಕ್ಸ್ಟ್ ಏನಾಗುತ್ತೆ, 22, 23, 24, by 25 ತನಕ ನಿಮ್ದು CA course ಆಗಿರ್ಬೇಕು, ಪಾಸ್ ಆಗಿರ್ಬೇಕು ನೀವು. That is the end of the day go result ಇರುತ್ತೆ. ಸೊ ಎಸ್, ಇವಾಗಂತೂ CAದವ್ರು ಏನ್ ಮಾಡ್ತಾ ಇದ್ದಾರೆ, ನಿಮಗೆ ವರ್ಷದಲ್ಲಿ 3 ಎಕ್ಸಾಮ್ಸ್ ಇದಾವೆ. You can go group wise, group one, yes, we have take 1 year ತಗೊಳ್ರಿ, ಆಮೇಲೆ ಗ್ರೂಪ್ 2ಗೆ 1 ಇಯರ್ ತಗೊಳ್ರಿ, ಆಮೇಲೆ articleship. This is how we can, right? So CA intermediate course ಬಹಳ ಚೆನ್ನಾಗಿದೆ, ಫೀಸು ಕೂಡ ಅಫೋರ್ಡಬಲ್ ಇದೆ. ಇಲ್ಲಿ ನೋಡಿ, ಈಗ MBA ಹೆಂಗಾಗುತ್ತೆ, MBA course ಮಾಡ್ಬೇಕಂದ್ರೆ 4ರಿಂದ 5 ಲಕ್ಷ ರೂಪಾಯಿ ಇವನ್ PGCT ಉದ್ದರ್ಗಿದೆ. ಬಟ್ CA ಹಂಗಿರಂಗಿಲ್ಲ, ಅಪ್ರಾಕ್ಸಿಮೇಟ್ಲಿ 18,200 ರೂಪಾಯಿ ಪ್ಲಸ್ ಕೋಚಿಂಗ್ ಇದ್ದು ಒಂದು 30,000 ರೂಪಾಯಿ ಇಟ್ಕೊಂಡು ಹೋಗಿ, 48,000, ಅಪ್ರಾಕ್ಸಿಮೇಟ್ಲಿ 48,000 ಅಂದ್ರೆ 50,000 to 55,000 ನಿಮ್ದು ಖರ್ಚು ಇಂಟರ್ಮೀಡಿಯೇಟ್ ಬರ್ತಾ ಇದೆ, ಕರೆಕ್ಟ್? ಆಮೇಲೆ ಗೈಸ್, ಇಂಟರ್ಮೀಡಿಯೇಟ್ ಕ್ಲಿಯರ್ ಆದ್ಮೇಲೆ ಆರ್ಟಿಕಲ್ಶಿಪ್ ಸ್ಟಾರ್ಟ್ ಆಗುತ್ತೆ. ಆರ್ಟಿಕಲ್ಶಿಪ್ ದಲ್ಲಿ more or less like article clear ನಿಮಗೆ ಇಲ್ಲಿ ಸ್ಟೈಫಂಡ್ ಬರುತ್ತೆ ನಿಮಗೆ. ಆಮೇಲೆ ನೋಡಿ, CA final ನೀವು ಒಮ್ಮೆ ಕ್ಲಿಯರ್ ಆದ್ರೆ guys, life 100% next level ಇರುತ್ತೆ. ಸರ್, ತುಮಕೂರು ಯೂನಿವರ್ಸಿಟಿದು ಡಿಗ್ರಿ ಫೈನಲ್ ರಿಸಲ್ಟ್ ಬಂದಿಲ್ಲ. ಓಕೆ ಸಿಂಚನ, ಬರುತ್ತಮ್ಮ, very soon they will release everyone's result, ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಬೆಂಗಳೂರು ಯೂನಿವರ್ಸಿಟಿ ಹೌದು, I know that result ಇನ್ನೂ ಬಂದಿಲ್ಲ, ಬಟ್ ಮೋಸ್ಟ್ ಪ್ರಾಬ್ಲಿ ಈಗ very soon by this week. ನೋಡಿ, ಈಗ ಯಾವೆಲ್ಲ ಯೂನಿವರ್ಸಿಟಿ ಇದಾವಲ್ಲ, ಲೈಕ್ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಆಗಿರ್ಬೋದು, ತುಮಕೂರು ಯೂನಿವರ್ಸಿಟಿ ಆಗಿರ್ಬೋದು, ರೈಟ್? ಈ ಯೂನಿವರ್ಸಿಟಿದು ರಿಸಲ್ಟ್ ಇದೆಯಲ್ಲ, ಮೋಸ್ಟ್ ಪ್ರಾಬ್ಲಿ ಈ ವೀಕ್ ದಲ್ಲಿ ಬರುತ್ತೆ. ಬಟ್ ಈಗ ಆಲ್ರೆಡಿ ರಾಣಿ ಚೆನ್ನಮ್ಮ ಆಗಿರ್ಬೋದು, RCUB, Karnataka University Dharwad, right, Davanagere University, ಇವರೆಲ್ಲರದು result already release ಆಗಿದೆ ಈಗ. ಇದಕ್ಕೆ ಹೌದಪ್ಪ, ಈಗ PGCT program ಆಗಿರ್ಬೋದು, ರೈಟ್, CA ಇಂಟರ್ಮೀಡಿಯೇಟ್ಗೆ ಆಗಿರ್ಬೋದು, ಕರೆಕ್ಟ್? ಆಮೇಲೆ ನಿಮ್ದು MCom ಆಗಿರ್ಬೋದು, ರೈಟ್, LLB ಆಗಿರ್ಬೋದು, ಇಲ್ಲೆಲ್ಲ ಅಡ್ಮಿಷನ್ ಮಾಡ್ಬೇಕಿಲ್ಲ. ಸೊ ಕ್ಯಾಲೆಂಡರ್ ಇಯರ್ದಲ್ಲಿ ಯಾವುದೇ ಕಾರಣಕ್ಕೂ ಡಿಫ್ರೆನ್ಶಿಯೇಷನ್ ಡಿಫೆಕ್ಟ್ ಅಥವಾ ಕ್ಯಾಲೆಂಡರ್ದಲ್ಲಿ ಡಿಫ್ರೆನ್ಸ್ ಕ್ರಿಯೇಟ್ ಆಗಬಾರ್ದು ಅಂತ ಏನ್ ಮಾಡ್ತಾರೆ, very soon you can get the result ಬಚ್ಚ.
Sir, CA inter ಅಂದ್ರೆ ಒಳ್ಳೆಯದು, ಅಂದ್ರೆ ಒಳ್ಳೆ ಕೇಳದ ಅಂದ್ರೆ ಏನಪ್ಪಾ ಅದು? ಪ್ರತುಗೌಡ, CA inter ಅಂದ್ರೆ ನೋಡು ಮಗ, ಇದು ಒಂದು ಪ್ರೊಫೆಷನಲ್ ಕೋರ್ಸ್. ಈಗ CA inter ಅಷ್ಟೇ ಅಲ್ಲ, ಈಗ ಬ್ಯಾಂಕಿಂಗ್ ಕೋರ್ಸ್ ನೋಡಿ. ಈಗ banking course is also one of the best course ಇದೆ, because maximum ಈಗ ಸ್ಟೇಟ್ ಲೆವೆಲ್, ಸೆಂಟ್ರಲ್ ಲೆವೆಲ್ದಲ್ಲಿ ಕಾಲ್ಫಾರ್ಮ್ ಆದ್ರೂ ಕೂಡ ಅಲ್ಲಿ ಎಲ್ಲ ದಾಖಲೆಗಳು ಆಗ್ತಾ ಇದ್ದಾವೆ, ಸ್ಕ್ಯಾಮ್ ನಡೀತಾ ಇದೆ, ಎಷ್ಟೊಂದು ಸಿಚುವೇಶನ್ಸ್ ಹೆಂಗಿದೆ ಅಂದ್ರೆ, ಅದಕ್ಕೆ ನಾನು ಹೇಳ್ತೀನಿ ಬ್ಯಾಂಕಿಂಗ್, ಸ್ಪೆಷಲಿ ಬ್ಯಾಂಕಿಂಗ್ ಅಂದ್ರೆ ಆಗುತ್ತೆ IBPS, SBI, RRB, right? ಮತ್ತೆ S, LIC and RBI. RBIದಲ್ಲಿ ಕೂಡ ಗೈಸ್ ಕಾಲ್ ಫಾರ್ಮ್ ಮಾಡ್ತಾ ಇದ್ದಾರೆ. ನಮ್ಮ ಟೀಮ್ ಇದೆಯಲ್ಲ, ಈ ಕೋರ್ಸ್ಗೆ ನೆಕ್ಸ್ಟ್ ಲೆವೆಲ್ ಕೋಚಿಂಗ್ ಕೊಡ್ತಾ ಇದ್ದಾರೆ. ಇದು ಬಿಟ್ರೆ ಅಂದ್ರೆ ಗೈಸ್, ನಿಮ್ಮ ಹತ್ರ ಟೈಮ್ ಇದೆಯಾ guys, you can go for the CA. CA professional course ಆಗುತ್ತೆ. ಕಂಪ್ಲೀಟ್ ನಾಲೆಜ್ ಡಿಟೇಲ್ ಆಗಿ ಏನ್ ಕಲ್ತೀರಿ ಅದನ್ನೇ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ದಲ್ಲಿ ಕಲಿಯೋದಿರುತ್ತೆ. ಅಂಡ್ ಇಲ್ಲಿ ಫೋಕಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಗೈಸ್, ವೆರಿ ಸಿಂಪಲ್, ನಾವು ಪ್ರೊಫೆಷನಲ್ ಕೋರ್ಸ್ ಮಾಡ್ತಾ ಇದ್ದೀವಿ. ಯಾವ ಕೋರ್ಸ್ ಮಾಡ್ತಾ ಇದ್ದೀವಿ? ಪ್ರೊಫೆಷನಲ್ ಕೋರ್ಸ್ ಮಾಡ್ತಾ ಇದ್ದೀವಿ. ರೈಟ್. ಈಗ ಪ್ರೊಫೆಷನಲ್ ಕೋರ್ಸ್ ದಲ್ಲಿ ಹೆಂಗಾಗತ್ತೆ, ನೀವು ಈ ರೀತಿ ಕಲ್ಕೋಬೇಕು, ಈ ರೀತಿ ನಾಲೆಜ್ ತಗೋಬೇಕು, so that you are going to guide somebody. Sir, ನಂದು PGCT ನ ಮಾಡ್ಬೇಕು ಸರ್, MBA ಮಾಡ್ಬೇಕಂದ್ರೆ ಗೈಸ್ ಡೆಫಿನೆಟ್ಲಿ 1 ಇಯರ್ ಗ್ಯಾಪ್ ತಗೊಳ್ಳಿ. MBA ಆಗಿರ್ಬೋದು, MCA ಆಗಿರ್ಬೋದು, ಕರ್ನಾಟಕದ ಟಾಪ್ ಕಾಲೇಜ್ದಲ್ಲಿ ನಿಮಗೆ 100% ರ್ಯಾಂಕ್ ಬರಬೇಕು, ಪ್ಲೇಸ್ಮೆಂಟ್ ಆಗ್ಬೇಕಂದ್ರೆ ಗೈಸ್ ಇದಕ್ಕೂ ಕೂಡ ಒಂದು ವರ್ಷ ಪ್ರಿಪೇರ್ ಬೇಕಾಗುತ್ತೆ. ನಾವು ಕೂಡ ಅದಕ್ಕೆ ಝೆನ್ ಬ್ಯಾಚ್ ಕೋರ್ಸ್ ಅಂತ ಸ್ಟಾರ್ಟ್ ಮಾಡಿದೀವಿ, ಹೌದಾ? ಝೆನ್ ಬ್ಯಾಚ್ ಕೋರ್ಸ್ ಅಂತ ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ. MBA, MCA top ಕಾಲೇಜಲ್ಲಿ PGCT exams this time was clash ಆಗಿತ್ತು ನಿಮ್ದು BCom exams ಕೂಡ, ರೈಟ್? ಅದಕ್ಕೆ ಇಲ್ಲ ಸರ್, ನಾವು 1 ಇಯರ್ ಗ್ಯಾಪ್ ತಗೋತೀನಿ, side by side part time ಕೆಲಸ ಮಾಡಿ, right? Side by side part time ಮಾಡಿ ನಾನು MBA ಮತ್ತೆ MCA ಮಾಡಲಿಕ್ಕೆ ಪ್ಲಾನ್ ಮಾಡಿ, ಅದು ಇದೆ ನಿಮ್ಮ ಹತ್ರ options. Sir, CA foundation 183 market marks ಬಂದಿತ್ತು, ಮತ್ತೆ ಪ್ಲಾನ್ ಮಾಡ್ಬೇಕಿತ್ತಲ್ಲಮ್ಮ. ಬಟ್ ಇಂಟರ್ದಲ್ಲಿ ನೋಡಮ್ಮ, ಇಂಟರ್ದಲ್ಲಿ ಹೆಂಗಿರುತ್ತಂದ್ರೆ ಗೈಸ್ ವೆರಿ ಸಿಂಪಲ್, ಇಲ್ಲಿನೂ ಕೂಡ ಸೇಮ್ ಇರುತ್ತೆ, 200 ಮಾರ್ಕ್ಸ್ ಇರ್ತಾವೆ, ರೈಟ್? ಗ್ರೂಪ್ ಒಂದಾಗ 3 ಸಬ್ಜೆಕ್ಟ್ ಇರ್ತವೆ, 3 ಸಬ್ಜೆಕ್ಟ್ಗೆ 300 ಮಾರ್ಕ್ಸ್ ಇರ್ತಾವೆ. ಅಂದ್ರೆ ಯಾವ್ದಪ್ಪ ಅಂದ್ರೆ ಅಡ್ವಾನ್ಸ್ ಅಕೌಂಟಿಂಗ್, ರೈಟ್, ಲಾ ಇರುತ್ತೆ, ಮತ್ತೆ ಇನ್ಕಮ್ ಟ್ಯಾಕ್ಸ್ ಇರುತ್ತೆ. ಸೊ ಎಲ್ಲ ಸೇರಿಸಿ 300 ಇರುತ್ತೆ. ನೀವು ಏನ್ ಮಾಡ್ಬೇಕಾಗುತ್ತೆ, 150+ ಮಾರ್ಕ್ಸ್ ತಗೋಬೇಕು. ಸರ್, ಇಂಜಿನಿಯರಿಂಗ್ ನನ್ನ ಹತ್ರ ಮಾಡೋದು ಪ್ಲೇಸ್ಮೆಂಟೇ ಆಗಿಲ್ಲ. ಟಾರ್ಗೆಟ್ ಅಕಾಡೆಮಿ ಕನ್ನಡ, ಹೌದಾ? ಅದು ಅಂತೂ ಪ್ರಾಬ್ಲಮ್ ಇದೆ ಮಗ. ಇಂಜಿನಿಯರಿಂಗ್ ದಲ್ಲಿ ಹೆಂಗಿದೆ ಅಂದ್ರೆ ಆಲ್ರೆಡಿ ಬಹಳಷ್ಟು ಇಂಜಿನಿಯರ್ ಆಗಿದ್ದ ಕಾರಣ ಪ್ಲೇಸ್ಮೆಂಟ್ ಏನೇನೂ ಇಲ್ಲ. ಸೊ ಇದು ಪ್ರೊಫೆಷನಲ್ ಕೋರ್ಸಸ್ ಇರ್ತಾವಲ್ಲ, ಈ ಕೋರ್ಸ್ ದಿಂದ most probably yes you can expect you are gonna get the good mark. ಬೇಗ ಬೇಗ ನಿಮ್ದು ಎಷ್ಟಾಗಿದೆ ಹೇಳಿಪ್ಪ number, what is your marks, ಬೇಗ ಬೇಗ ಹೇಳ್ರಿಪ್ಪ.
ಸರ್, ನಂದು PGCET 676 marks MBA ಬಂದಿದೆ ಸರ್, ಅದಕ್ಕೆ ಒಳ್ಳೆ ಕಾಲೇಜ್ ಸಜೆಸ್ಟ್ ಮಾಡಿ. Pruthugowda, definitely I will do that. Call ಮಾಡಮ್ಮ ನನಗೆ. Yes, just give me call 7204310030ಗೆ, and ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ. Tell me guys, what is your next plan ಅಂತ, because end of the day plan matters ಅಲ್ವಾ? ಸೊ that is why ಈಗ ಆಲ್ರೆಡಿ ರಿಸಲ್ಟ್ ಬಂದಿದ್ದ ಕಾರಣ ನಂದು ಸಜೆಷನ್ ಏನಪ್ಪಾ ಅಂದ್ರೆ guys, without making time start ಮಾಡಿ ಪ್ರಿಪ್ರೇಷನ್, ರೈಟ್? ಈಗ B.Com ಆದ್ಮ್ಯಾಗೆ ಮುಂದೆ ಏನು ಮಾಡಬೇಕು, right? So that is also question ಆಗಿದೆ, ಹೌದಲ್ಲ? ಹೌದು ಇಲ್ಲ? ಸೊ ಅದು ಇದೆ. ಈಗ ಎಷ್ಟೋ ಯೂನಿವರ್ಸಿಟಿಯಲ್ಲಿ ರಿಸಲ್ಟ್ ಬಿಟ್ಟಿಲ್ಲ ಅಂತೆ, ಬಿಡ್ತಾರೆ ಅವರು ಕೂಡ. Definitely even you can expect result very soon. But ಇವಾಗ ಆಲ್ರೆಡಿ 15-20 ಡೇಸ್ ನೀವು ವೇಸ್ಟ್ ಮಾಡಿ ಆಗಿದ್ದೀರಿ. ಸೊ ದಯವಿಟ್ಟು don't do that. ಈಗ ಸ್ಟಾರ್ಟ್ ಮಾಡಿ ಪ್ರಿಪ್ರೇಷನ್, ಇಷ್ಟೇ ನಾ ಹೇಳೋದು. End of the day preparation matters ಅಲ್ವಾ? Correct. End of the day preparation matters ಇದೆ. ಸೊ ಅದಕ್ಕೆ 7.98 G. Okay, MBA ಮಾಡೋಕ್ಕೆ ಅಮೌಂಟ್ ಎಷ್ಟು ಬೇಕಾಗತ್ತೆ? ಶಿವಮ್ಮ ನೋಡಮ್ಮ, MBA ಮಾಡಲಿಕ್ಕೆ ನಿಮ್ಮದು PGCET rank ಒಳ್ಳೇದಿದೆ ಅಂದರೆ, ಸೊ ನೆನಪಿಟ್ಕೊಡ್ರಿ, ಒಳ್ಳೆ ರ್ಯಾಂಕ್ ಬಂದಿದೆ, ಟಾಪ್ ಕಾಲೇಜ್ದಲ್ಲಿ ನಮಗೆ ಸೀಟ್ ಸಿಗ್ತಾ ಇದೆ ಅಂದರೆ, ಗೌರ್ಮೆಂಟ್ PGCET ಕಾಲೇಜಲ್ಲಿ ಹೆಂಗಿದೆ ಅಂದರೆ approximately 2 lakh rupees, 2 to 2 plus 2 4 lakh rupees ಆಗುತ್ತೆ 2 ಇಯರ್ಸದ್ದು. ಆ್ಯಂಡ್ ನೋಡಿ, PGCETದವ್ರದ್ದು KE ಅವ್ರಿಗೆ ನಾವು 60-70 thousand rupees fees pay ಆಗುತ್ತೆ. ಪ್ಲಸ್ ಹಾಸ್ಟೆಲ್ದು ಫೀಸ್ ಒಂದು 30,000 ರೂಪಾಯಿ ಆಗ್ಬೋದು. ಎಲ್ಲ ಸೇರಿಸಿ ನಿಮಗೆ 2 ಇಯರ್ಸಿಗೆ 5 ಲ್ಯಾಕ್ ರುಪೀಸ್ ಖರ್ಚು ಬರ್ತಾ ಇದೆ. ಯಾವಾಗ? PGCETದಲ್ಲಿ ಒಳ್ಳೆ ರ್ಯಾಂಕ್ ಬಂದ್ರೆ. Got it? ಈಗ PGCETದಲ್ಲಿ ಒಳ್ಳೆ ರ್ಯಾಂಕ್ ಬಂದಿಲ್ಲಪ್ಪ ಅಂದ್ರೆ, ಎಂಡ್ ಆಫ್ the day ಇದರಿಂದ ಇದಕ್ಕೆ ಒಂದು 5 ಲಕ್ಷದಿಂದ 6 ಲಕ್ಷ ಟಾಪ್ ಕಾಲೇಜ್ದಲ್ಲಿ ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕಾಗುತ್ತೆ. ಅದಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ? PGCET classes ನ ತಗೊಂಡ್ವಿ, ಟಾಪ್ ರ್ಯಾಂಕಿಗೂ ಬಂತು, ಎಲ್ಲರೂ ಕೂಡ they have done extremely good. Sir, CS class ಇಲ್ಲ ಏನ್ರಿ? CS class ಇಲ್ಲ ಮಗ, ನಂದು ಫೋಕಸ್ ನಂದು CA ಇದೆ. Because ಒಮ್ಮೆ ಕೋರ್ಸ್ ಮಾಡ್ತಾ ಇದ್ರ, ಒಳ್ಳೆ ಕೋರ್ಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ತೇನೆ. ಸರ್, ಆಫ್ಟರ್ ಇಂಜಿನಿಯರಿಂಗ್ ಏನ್ ಮಾಡೋದು? Banking or anything? Banking ಮಾಡಪ್ಪ, ಚೆನ್ನಾಗಿದೆ. Banking exams is gonna help you for you, because maximum M.Tech, B.Tech ಮಾಡಿದ್ರು ಎಲ್ಲ ಏನ್ ಮಾಡ್ತಾರೆ? ಬ್ಯಾಂಕಿಂಗ್ ಮಾಡ್ತಾ ಇದ್ದಾರೆ, ಜಾಬ್ಸ್ ಇಲ್ಲದ ಕಾರಣ. ಓಕೆನಾ? ಓಕೆನಾ? ಬೇಗ ಬೇಗ ಹೇಳಿ. CA banking coaching ಇದೆ. ಬ್ಯಾಂಕಿಂಗ್ ದಲ್ಲಿ ಏನಾಗುತ್ತೆ ಬೇರೆ, you have so many options ಅಲ್ವಾ? ಲೈಕ್ ಮಾಡಿ ವಿಡಿಯೋನ ಎಲ್ಲರೂ ಪ್ಲೀಸ್, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಫೈನಲಿ ರಿಸಲ್ಟ್ ಅನೌನ್ಸ್ ಆಗಿದೆ, ಏನು ಪ್ಲಾನ್ ಅಂತ ಹೇಳಿ. ಅಂಡ್ ಗೈಸ್, ಡೆಫಿನೆಟ್ಲಿ ಈಗ I know that maximum ನನ್ನ ಸ್ಟೂಡೆಂಟ್ಸ್ ನಾರ್ತ್ ಕನ್ನಡದವರು ಇದ್ದ ಕಾರಣ, ಸೊ ಅವ್ರಿಗೆ ಪ್ರಿಯಾರಿಟಿ ಹೇಳ್ತಾನೆ. ಸೌತ್ ಕರ್ನಾಟಕದವ್ರು ಇದ್ದಾರೆ, ಬಟ್ ಸೌತ್ ಕರ್ನಾಟಕದವ್ರು ಎಲ್ಲರೂ PGCETಗೆ ಜಾಯ್ನ್ ಆಗ್ತಾರೆ ನಮ್ಮ ಕಡೆ. And definitely Sir, 10,532 rank ಬಂದೆ, ಟಾಪ್ ಕಾಲೇಜ್ ಸಿಗುತ್ತಾ? ಸಿಂಚನಾ, ಡೌಟ್ ಇದೆ ಮಗ. ಇದು 10,575 ಎಲ್ಲಿ ಇದೆ? ಅದು 5,000 ಒಳಗಡೆ ಬಂದ್ರೆ ಬೆಸ್ಟ್ ಆಗುತ್ತೆ. ಬಟ್ ವೇಟ್ ಮಾಡಿ, ಯಾರ್ದೆಲ್ಲ ರ್ಯಾಂಕ್ ಬಂದಿದೆ, ಒಳ್ಳೆ ರ್ಯಾಂಕ್ ಆಗಿರ್ಬೋದು, ಅದು ಭಾಳ ದೂರ ರ್ಯಾಂಕ್ ಇದ್ರು ಕೂಡ ಈಗ ಎಸ್ ಆಪ್ಷನ್ ಎಂಟ್ರಿ ಬಿಡ್ತಾರೆ ನಿಮಗೆ. ಈಗ ಆಪ್ಷನ್ ಎಂಟ್ರಿದಲ್ಲಿ ನೀವು ಏನ್ ಮಾಡಬೇಕಾಗುತ್ತೆ, ಅವರಿಗೆ ಫಾಲೋ ಅಪ್ ಮಾಡಬೇಕಾಗುತ್ತೆ. ವೇಟ್ ಮಾಡಿ, ನಾವು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. Will do the video on it, ಓಕೆನಾ? What else? ಬೇಗ ಬೇಗ ರಿಪ್ಲೈ ಮಾಡಿ ಬಚ್ಚೋ. ಬಸವರಾಜ್, ಪ್ರಭು, ಶಿವಮ್ಮ, ಶ್ರೇಯಾ, ಸಿಂಚನಾ, ವಿನಾಯಕ್. ಹಾಯ್ ಶ್ರೇಯಾ. ಶ್ರೇಯಾ ಪಾಟೀಲ್, ಎಷ್ಟಾತಮ್ಮ ರಿಸಲ್ಟ್ ನಿಂದು? ಚಲೋ ಗೈಸ್, that's it. So ಅಂತೂ ಇಂತೂ ರಿಸಲ್ಟ್ ಅನೌನ್ಸ್ ಆಗಿದೆ. ಇವಾಗ ಏನ್ ಮಾಡಬೇಕು? ಪ್ಲಾನ್ ಮಾಡಬೇಕು. ಸೊ ಏನಪ್ಪಾ ಅಂದ್ರೆ, ತಡಿಮ್ ಬಂದೆ, 11 ಗಂಟೆ ಬಂದೆ ನಾನು. ಕುಂದರ ಬಂದೆ, ಕಾಲ್ ಮಾಡೋರಿಗೆ. ಸೊ ನೋಡಿ, ನಂಬರ್ ಕೊಟ್ಟಿಲ್ಲ, 7204310030. ಈ ನಂಬರ್ಗೆ ಎಲ್ಲರೂ ಕಾಲ್ ಮಾಡಬೇಕಾಗತ್ತೆ guys, if you need any guidance related to BCom ಆದ್ಮ್ಯಾಗ ಏನ್ ಮಾಡಬೇಕು ಏನಂತ, ರೈಟ್? ಸರ್, ಕ್ಯಾಟ್ ಎಕ್ಸಾಮ್ ಯಾವ ಬುಕ್ ಪ್ರಿಪರೇಷನ್ ಮಾಡಬೇಕು? ಕ್ಯಾಟ್ ಎಕ್ಸಾಮಿಗೆ definitely will refer that. Call ಮಾಡಮ್ಮ ಈ ನಂಬರ್ಗೆ, ವಾಟ್ಸ್ಆಪ್ ಮಾಡಿ. ಕಾಲ್ ಮಾಡೋಕೆ ಬದಲಿ I suggest to make a WhatsApp. WhatsApp ಮಾಡಿದ್ರೆ ಏನಾಗುತ್ತೆ ಗೈಸ್? ವಾಟ್ಸ್ಆಪ್ ಮಾಡುವಾಗ ನಿಮ್ದು ಎಲ್ಲಿ ಇಂಟ್ರೆಸ್ಟ್ ಇದೆ ಅದು ಹೇಳಿ. Let us know where you have interest, like CA ಇದೆಯಾ, ಬ್ಯಾಂಕಿಂಗ್ ಇದೆಯಾ, ಅಥವಾ PGCT, MBA, MCA ಇದೆಯಾ, ರೈಟ್? ಅಥವಾ you can say that MBA ಮತ್ತು MCA ಇದ್ರೆ MCA ಹಾಕ್ರಿಪ್ಪ, ಕರೆಕ್ಟ್? ಅದೇ ರೀತಿ Next ಏನಾಗುತ್ತೆ ನಿಮಗೆ? ಹೌದು, CAT, GMAT, right? So definitely we are ready to give the guidance, right? So WhatsApp ಮಾಡಿ, ಒನ್ ಬೈ ಒನ್ ಎಲ್ಲರಿಗೆ ಸಾಲ್ವ್ ಮಾಡ್ಕೊಂಡು ಹೋಗ್ತೇನೆ. Most welcome, always we are ready to help you ಬಚ್ಚ. ಸೊ ಇಷ್ಟು ಹೇಳ್ತಾ ನಾನು ಇಲ್ಲಿಗೆ ಕ್ಲಾಸಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫೈನಲಿ ನೋಡಿ, ಈಗ ನಿಮ್ದು ರಿಸಲ್ಟ್ ಎಕ್ಸಾಮ್ ಬಂತು. ಈಗ Next ಏನ್ ಮಾಡ್ಬೇಕಂದ್ರೆ, yes, you need to focus on your next ಏನ್ ಮಾಡಬೇಕು, ಎಲ್ಲಿ ಹೋಗ್ಬೇಕಂತ. So guys, definitely always, right, WhatsApp ಮಾಡಿ ಈ ನಂಬರ್ಗೆ, ಡೆಫಿನೆಟ್ಲಿ ಹೆಲ್ಪ್ ಮಾಡ್ತೀನಿ. ಸೊ ಚೆಕ್ ಮಾಡಿ ರಿಸಲ್ಟ್, ವಾಟ್ಸ್ಆಪ್ ಮಾಡಿ, ಕಮೆಂಟ್ ಬಾಕ್ಸ್.